Guarantee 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 ಇದು guarantee news. ನಾನು ಧನುಶ್ರೀ. ಬಾಲಿವುಡ್ನ ಖ್ಯಾತ ನಟ, ನಿರ್ದೇಶಕ, ಬರಹಗಾರರಾಗಿರುವ anurag kashyap ಈಗ ಬಾಲಿವುಡ್ನಿಂದ ಸೌತ್ ಇಂಡಸ್ಟ್ರಿಯತ್ತ ಮುಖ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಬಾಲಿವುಡ್ನ ಮೇಲೆ ತಮ್ಮ ಅಸಮಾಧಾನದ ಮಾತುಗಳನ್ನ ಆಡಿದ್ರು. ಇದಾದ ಬಳಿಕ ತಮಿಳಿನ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿದ್ರು. ಈಗ ಕನ್ನಡದ ಸಿನಿಮಾದಲ್ಲಿ ಅಭಿನಯ ಮಾಡೋಕೆ ರೆಡಿ ಆಗಿದ್ದಾರೆ. ಎಸ್, ಹಾಗಿದ್ರೆ anurag kashyap ಅವರ ಕನ್ನಡ ಸಿನಿಮಾ ಯಾವುದು, ಇಷ್ಟಕ್ಕೂ ಅವರಿಗೆ ಬಾಲಿವುಡ್ನ ಮೇಲಿರುವ ಆ ಅಸಮಾಧಾನ ಆದ್ರೂ ಏನು, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. anurag kashyap ಬಾಲಿವುಡ್ನ ಖ್ಯಾತ ನಟ, ನಿರ್ದೇಶಕ, ಬರಹಗಾರ. ಹಿಂದಿಯಲ್ಲಿನ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರುವ ಇವರು ಇತ್ತೀಚೆಗೆ ಬಾಲಿವುಡ್ ಮೇಲೆ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. anurag kashyap Hindi ಚಿತ್ರರಂಗ ತೊರೆಯುವ ಬಗ್ಗೆ ಕೂಡ ಮಾತನಾಡಿದ್ರು. ಅದರಂತೆ ಈಗ ಕಂಪ್ಲೀಟ್ ಆಗಿ ದಕ್ಷಿಣ ಭಾರತಕ್ಕೆ ಶಿಫ್ಟ್ ಆಗಿಬಿಟ್ಟಿದ್ದಾರೆ. ಈ ಹಿಂದೆ ತಮಿಳಿನ ಇಮೈಕ್ಕಾ ನೋಡಿಗಳ್ ಚಿತ್ರದಲ್ಲಿ ಲೇಡಿ ಸೂಪರ್ ಸ್ಟಾರ್ ನಯನತಾರಾ ಜೊತೆ ನಟಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ರು ಕಶ್ಯಪ್. ಅದಾದ ಬಳಿಕ ವಿಜಯ್ ಸೇತುಪತಿಯ ಮಹಾರಾಜ, ವಿಡುದಲೈ ಟು ಚಿತ್ರಗಳಲ್ಲೂ ಮೆಚ್ಚುವಂತಹ ಪಾತ್ರಗಳನ್ನ ಮಾಡಿದ್ರು. ಇದೀಗ ನಮ್ಮ ಸ್ಯಾಂಡಲ್ವುಡ್ ಅಂಗಳಕ್ಕೂ ಕಾಲಿಡ್ತಿದ್ದಾರೆ anurag kashyap. ನಟ ಹಾಗೂ ನಿರ್ದೇಶಕ ಆಗಿರುವ ಸುಜಯ್ ಶಾಸ್ತ್ರಿ ನಿರ್ದೇಶಿಸುತ್ತಿರೋ ಎಂಟು ಅನ್ನೋ ಸಿನಿಮಾದಲ್ಲಿ ಕಶ್ಯಪ್ ಪ್ರಧಾನ ಪಾತ್ರವೊಂದನ್ನ ಮಾಡ್ತಿದ್ದಾರೆ. ಅಂದಹಾಗೆ ಕಶ್ಯಪ್ ಅವರಿಗೆ ಸಿನಿ ಯಾನಕ್ಕೆ ಗುರುಗಳು ಕೂಡ ಸೌತ್ ಮಂದಿಯೇ ಅನ್ನೋದು ಅದೆಷ್ಟೋ ಮಂದಿಗೆ ಗೊತ್ತೇ ಇಲ್ಲ. ಹೌದು, ಸ್ಟಾರ್ director ಆಗಿರುವ ರಾಮ್ ಗೋಪಾಲ್ ವರ್ಮಾ ಅವರ ಗರಡಿಯಲ್ಲಿ ಪಳಗಿದಂತಹ ಕಶ್ಯಪ್ ನಿರ್ದೇಶಕ ಉಪೇಂದ್ರ ಅವರ ಆರಂಭದ ಸಿನಿಮಾಗಳ ಶೂಟಿಂಗ್ ಸೆಟ್ಗೆ ಕೂಡ ವಿಸಿಟ್ ಮಾಡ್ತಿದ್ರಂತೆ. ಏಕಲವ್ಯನ ರೀತಿ ದೂರದಿಂದಲೇ ನೋಡ್ತಾ ನಿರ್ದೇಶನದ ಪಟ್ಟುಗಳನ್ನ ಕಲಿತಾ ಇದ್ರಂತೆ. ಇದನ್ನ ಅವರೇ ಇತ್ತೀಚೆಗೆ ಹೇಳಿಕೊಂಡಿದ್ರು. ಸದ್ಯ ಒನ್ ಟು ಒನ್ ಅನ್ನೋ ತಮಿಳು ಸಿನಿಮಾದ ಜೊತೆಗೆ ಅಡವಿ ಶೇಷ್ ನಟನೆಯ ಡಕಾಯಿತ್ ಅನ್ನೋ ತೆಲುಗು ಚಿತ್ರದಲ್ಲೂ ಬಣ್ಣ ಹಚ್ಚುತ್ತಿದ್ದಾರೆ. ಮ್ಯಾನ್ ಆಫ್ ಮಲ್ಟಿ ಟ್ಯಾಲೆಂಟ್ ಆಗಿರೋ anurag kashyap ಒಳ್ಳೊಳ್ಳೆಯ ಟ್ಯಾಲೆಂಟ್ ಜೊತೆ ಕೆಲಸ ಮಾಡೋ ಆಶಯವನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿಯೇ ಈಗಲೂ ಕೂಡ ಸುಜಯ್ ಶಾಸ್ತ್ರಿ ನಿರ್ದೇಶನದ ಎಂಟು ಎಂಬ ಕನ್ನಡ ಚಿತ್ರದಲ್ಲಿ ನಟಿಸ್ತಿದ್ದಾರೆ. ಈ ಮೂಲಕ ಅವರು ಸ್ಯಾಂಡಲ್ವುಡ್ನಲ್ಲಿ ತಮ್ಮ ಸಿನಿ ಜರ್ನಿಯನ್ನ ಆರಂಭಿಸ್ತಿದ್ದಾರೆ. ಇನ್ನು ಇಂತಹ ಕಲಾವಿದರಿಗೆ ನಮ್ಮ ಕನ್ನಡ ಚಿತ್ರರಂಗ ಕೂಡ ಉತ್ತಮವಾದ ಪ್ರೋತ್ಸಾಹವನ್ನೇ ನೀಡುತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ.
ಸ್ಟಾರ್ ಹೀರೋ, ಮಲ್ಟಿ ಟ್ಯಾಲೆಂಟ್ ಆಗಿರುವ anurag kashyap ಇನ್ನೂ ಹೊಸ ಹೊಸ ವಿಚಾರಗಳನ್ನ ಕಲಿಯುವ ಉತ್ಸುಕತೆಯಲ್ಲಿದ್ದಾರೆ. ಹಾಗೆ ಟ್ಯಾಲೆಂಟೆಡ್ ಪರ್ಸನ್ಸ್ಗಳ ಜೊತೆ ವರ್ಕ್ ಮಾಡೋ ಆಶಯದಲ್ಲಿದ್ದಾರೆ. ಹಾಗಾಗಿ ಸುಜಯ್ ಶಾಸ್ತ್ರಿ ಅವರ ಜೊತೆ ಎಂಟು ಎಂಬ ಕನ್ನಡ ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಇನ್ನು ಇಂತಹ ಮಲ್ಟಿ ಟ್ಯಾಲೆಂಟೆಡ್ ನಟನಿಗೆ ನಮ್ಮ ಚಂದನವನ ಕೂಡ ಎಂದಿಗೂ ಬೆಂಬಲ ನೀಡೇ ನೀಡುತ್ತೆ ಅಂತಾನೆ ಹೇಳ್ಬೋದು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.